ಏನ ಹಾಡಿದಿ ಮಾಸ್ತರ ರಾಮಾಯಣ? ಅಲ್ಲ, ರಾವಣ, ಕುಂಭಕರ್ಣ, ಶೂರ್ಪನಖಿ, ವಿಭೀಷಣ ಅವ್ರು ಹುಟ್ಟಿದ್ರಂತ ಹೇಳ್ತೀನಿ. ಹಿರಿಯವನ ಹೆಸರು ಯಾಕ ತಗೋಲಿಲ್ಲ ಮಾಸ್ತರ? ಯಾರವ ಹೇಳಿ ನೋಡು. ಅಗ್ನಿದೇವ ಕೊಟ್ಟ ಪಾಯಸದಿಂದ ಏ ದಶರಥ ನಿನ್ನ ಹೆಂಡತಿಗೆ ಆಯಿತು ಆನಂದ. ಹೂವಿನ ಮ್ಯಾಗ ಮಕರಂದ ನಿನ್ನ ಹೆಂಡತಿಗೆ ಆಯಿತು ಆನಂದ. ಅಂದ್ರ ಆ ಹೂವಿನ ಮ್ಯಾಗ ದುಂಬಿ ಕುಂತಾಗ ಹೆಂಗ ಮಕರಂದ ಅರತತ್ತಲ್ಲ, ಕೌಶಲ್ಯ, ಸುಮಿತ್ರೆ, ಕೈಕಾ ಮೂವರ ಗರ್ಭವಂತ ಆದ್ರ, ಗರ್ಭವತಿಯರಾದ್ರ ಅವಾಗ ಏನಾತ್ ಕೇಳೆ. ದಶರಥ ಅಗ್ನಿದೇವ ಕೊಟ್ಟ ಪಾಯಸದಿಂದ ದಶರಥ ಆಯಿತು ಆನಂದ. ಅಗ್ನಿದೇವ ಕೊಟ್ಟ ಪಾಯಸದಿಂದ ದಶರಥ ಆಯಿತು ಆನಂದ. ಈ ಭಜನಾ ರಂಗದಾಗ ಯಾರಿಗೆ ಬೆಲೆ ಕೊಡ್ತೇನೆ ಅಂತ ಗೊತ್ತಿಲ್ಲ ಮಾಸ್ತರೇ, ನಿನಗ ಮಾತ್ರ ಬಹಳ ಬೆಲೆ ಕೊಡ್ತೀನಿ ನಾ. ಯಾಕೆ ಬೆಲೆ ಕೊಡ್ತೀನಿ ಹೇಳ? ಹೆಂಗ್ ಕುಂತ್ಕೊಂಡು ಹಂಗ ಕೆಳಗ್ ಮಾರಿ ಹಾಕೊಂಡು ಏನ್ ಹಾಡಬೇಕು ಈಗ ಅಂತ ಹೇಳ್ತಾನ ಅವನು. ಬರೋಬ್ಬರಿ ಸಿಕ್ಕತ್ತೆ ಅವನ ಪಾತ್ರ, ನನಗೇನಿಲ್ಲ ಅಂತಾರ ಮುಂದವ. ಏ ಅಗ್ನಿದೇವ ಕೊಟ್ಟ ಪಾಯಸದಿಂದ ನಿನ್ನ ಹೆಂಡತಿಗೆ ಆಯಿತು ಆನಂದ. ಅಗ್ನಿದೇವ ಕೊಟ್ಟ ಪಾಯಸದಿಂದ ನಿನ್ನ ಹೆಂಡತಿಗೆ ಆಯಿತು ಆನಂದ. ಇಲ್ಲಿ ನೋಡ, ಇಲ್ಲೊಂದು ಪ್ರಶ್ನೆ ಕೇಳ್ತೀನಿ ನಿನಗ ಮಾಸ್ತರೇ. ಕೌಶಲ್ಯ, ಸುಮಿತ್ರೆ, ಕೈಕಾ ಮೂರು ಭಾಗ ಮಾಡಿ ಪಾಯಸ ಕೊಟ್ಟಾಗ ಒಂದ್ ಹದ್ದ ಕೈಕಾ ದೇವಿದ ಕೈಯಾಗಿಂದ ಪಾಯಸ ಕತ್ಕೊಂಡು ಹೊಕ್ಕಾಳ. ಆ ಅಪ್ಸರ ಹೆಸರು ಏನ್ ಹೇಳಿ ನೋಡಮ್. ಆ ಹದ್ದ ಏನ ಹದ್ದಿನ ಅವತಾರದಿಂದ ಬಂದ ಪಾಯಸ ಕದ್ದು ಹೋದೋಳ ಹೆಸರೇನ್ ಹೇಳಿ ನೋಡೋಣ.
ಹುಡ್ಕ ಕೇಳು, ಹುಡ್ಕ ಕೇಳ.
ನಿನಗ ಬರಂಗಿಲ್ಲ, ನಿನಗ ನಿಗಂಗಿಲ್ಲ, ನಿನ್ ಕಡೆ ವಿಷಯ ಇಲ್ಲ.
ಹಾ. ರೌಂಡ್ ಆದ.
ಕೌಶಲ್ಯ ಶ್ರೀರಾಮ ಹುಟ್ಟಿ ಬಂದ.
ಕೌಶಲ್ಯಾದೇವಿಯಿಂದ ಶ್ರೀರಾಮ ಹುಟ್ಟಿ ಬಂದ. ಈ ದಶರಥನ ಮನದಾಗ ಬಾಳ ಆತನೋಡಾನಂದ. ಅಯೋಧ್ಯ ನಗರದಾಗ ದೈವ ಸಂತಸ ಸಡಗರ. ನನಗೊಂದ್ಸಲ ಏನು ಕೇಳಿದ್ದೆ ಅಂದ್ರೆ ನೀನ ಆ ಪಾಯಸದ ಹೆಸರು ಏನಂತ ಕೇಳಿದ್ದಿ. ಹೇಳೋಣ, ಆ ಪಾಯಸದ ಹೆಸರು ಹೇಳೋಣ.
ಬೆಳಗ್ಗೆ ಕೊಡ್ತಾರಂತ ಪಾಯಸ.
ಸುಮಿತ್ರಾ ದೇವಿಯಿಂದ ಲಕ್ಷ್ಮಣ ಹುಟ್ಟಿ ಬಂದ. ಸುಮಿತ್ರಾ ದೇವಿಯಿಂದ ಲಕ್ಷ್ಮಣ ಹುಟ್ಟಿ ಬಂದ.
ಲೈನ್ ಹಚ್ಚ.
ಸುಮಿತ್ರನ ಮನದಾಗ ಹೇಳಲಾರದಷ್ಟು ಆನಂದ. ರಾಮ ಲಕ್ಷ್ಮಣರು ಹುಟ್ಟಿ ಬಂದಾರು ಬಾಳ ಚಂದ. ಆ ಪಾಯಸದಾಗ ಎರಡು ಭಾಗ ಅದು. ಆ ಹದ್ದು ಬಂದು ಕಸ್ಕೊಂಡು ಹೋದಾಗ ಕೌಶಲ್ಯ ಒಂದು ಭಾಗ, ಸುಮಿತ್ರ ಒಂದು ಭಾಗ ಕೈಕೆ ಕೈ ಕೊಡ್ತಾರ ಅವ್ರು.
ವಿಷಯವೇ ಇಲ್ಲ.
ಈ ವಿಷಯ ಯಾವಾಗಾರ ಹಾಡಿದ್ದೀನಿ ನೀನು? ಹಾಡಂಗೂ ಅಲ್ಲ, ಅಷ್ಟ ಕೇಳಿ ಹಾಡವ್ ನೀನು, ಓದಿ ಹಾಡವಲ್ಲ.
ಲೈನ್ ಹಿಡಿ, ಲೈನ್ ಹಿಡಿ ಅಣ್ಣ.
ಕೇಳಿದ್ರೆ ದೈವ ನಾ ಬುಕ್ನಾಗ ತೋರ್ಸಂಗಿರ್ಬೇಕು.
ಲೈನ್ ಹಿಡಿಬೇಕು.
ಹೆಂಗ ಆನಂದ ರಾಮಾಯಣ ಓದು ಏನ? ಯಾ ರಾಮಾಯಣ ಓದಿ ನೀನು? ನೀ ರಾಮಾಯಣ ಓದಾವಲ್ಲ, ರಾಮಾಯಣ ಮಾಡ್ಕೊಳವ್ನಿ.
ರಾಮಾಯಣ ಹೊಡೆದು.
ಕೈಕಾ ದೇವಿಯಿಂದ ಅವಳಿ ಜವಳಿ ಮಕ್ಕಳಿಂದ ಕೈಕಾ ದೇವಿಯಿಂದ ಭರತ ಶತ್ರುಘ್ನ ಹುಟ್ಟಿ ಬಂದ.
ಭರತ ಶತ್ರುಘ್ನ ಅವಳಿ ಜವಳಿ ಮಕ್ಕಳವ್ರು. ಇದ್ರಾಗ ಬೇಕಾದ್ರೆ ಏನು ವಾದ ಮಾಡ್ತಿ ಮಾಡಿ ನೋಡಮ್ಮ. ತಪ್ಪಾಯ್ತೋ ಕರೆಕ್ಟ್ ಐತೋ?
ಲೈನ್ ಹಚ್ಚಕ್ ಹೇಳ, ಲೈನ್ ಹಚ್ಚಕ್.
ಹೇಳ ಮಾಸ್ತರ, ವಿಷಯ ಕರೆಕ್ಟ್ ಐತಿಲ್ಲ? ಕರೆಕ್ಟ್ ಐತೆ? ಹಾ, ಹಿಂಗ ಗೋಣ ಅನ್ಸ್ಬೇಕು ನನಗ.
ಹುರುಪ.
ಅಗ್ನಿದೇವ ಕೊಟ್ಟ ಪಾಶದಿಂದ ಇವನ ಹೆಂಡರಿಗಾಯಿತು ಆನಂದ. ಅಗ್ನಿದೇವ ಕೊಟ್ಟ ಪಾಯಸದಿಂದ ಇವನ ಹೆಂಡರಿಗಾಯಿತು ಆನಂದ. ನೋಡ, ಅಯೋಧ್ಯೆ ನಗರದಾಗ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ನಾಲ್ಕು ಜನ ಮಂದಿ ಹುಟ್ಟು ಬಂದ್ರವ್ರು ದಶರಥನ ಆ ಸ್ಥಾನದಲ್ಲಿ.
ಹಾ.
ಮುಂದೇನ್ ಹಾಡ್ತೀನಿ ನೋಡೋಣ ಈಗ ರಾವಣನ ಪಾತ್ರ ನೋಡೋಣ. ಏನ್ ಹಾಡ್ತಾನಮ್ಮ? ಹಾಡಿಗೆ ರಾವಣ ಪಾತ್ರ ಏನ್ ಹಾಡ್ತಾರ ಹಾಡ್ಲಿ.
ಇರ್ಲಿ ಇರ್ಲಿ.
ಹಾವೇರಿ ಜಿಲ್ಲಾದಾಗ ಗಂಜಿಗಟ್ಟಿ ಬಾಳ.